ಈಗ ನೋಡಿದ್ರೆ 13 ಜನ ಅಲ್ಲ, 17 ಜನ ಇರೋದು ಇದರಲ್ಲಿ. ಇನ್ನೂ 4 ಜನ ಆರೋಪಿಗಳನ್ನ ಗುರುತಿಸಲಾಗಿದೆ, ಹುಡುಕಲಾಗ್ತಾ ಇದೆ, ಸಿಗಬೇಕು ಅವರು. 13 ಜನ ಅರೆಸ್ಟ್ ಆಗಿದ್ದಾರೆ, ಇನ್ನೂ 4 ಜನರನ್ನು ಹುಡುಕ್ತಾ ಇದ್ದಾರೆ. ಅವರ ಎಕ್ಸಾಕ್ಟ್ ಇನ್ವಾಲ್ವ್ಮೆಂಟ್ ಏನು ಅದು ಗೊತ್ತಾಗಬೇಕಾಗಿದೆ. ಸದ್ಯಕ್ಕೆ ವಿಚಾರಣೆಯಲ್ಲಿ ಈ ದರ್ಶನ್ ಹೇಳೋದು, ನಾನೇನೂ ಮಾಡಿಲ್ಲ, ನಾನು ಕೊಂದಿಲ್ಲ, ನಾನೇನೂ ಮಾಡಿಲ್ಲ, ನಾನು ಕೊಂದಿಲ್ಲ, ಅಷ್ಟು ಬಿಟ್ಟು ಇನ್ನೇನೂ ಹೇಳ್ತಿಲ್ಲ ಅಂತೆ. ಉಳಿದವ್ರು ತಮ್ಮ ತಮ್ಮ ಇನ್ವಾಲ್ವ್ಮೆಂಟನ್ನು ಹೇಳಿದ್ದಾರೆ. ಸ್ವ ಇಚ್ಛಾ ಹೇಳಿಕೆ ಅಂತಾರೆ ಅದಕ್ಕೆ, ಕನ್ಫೆಷನ್ ಸ್ಟೇಟ್ಮೆಂಟು. ಅದಕ್ಕೆ ಕೋರ್ಟ್ನಲ್ಲೇನು ಎವಿಡೆನ್ಷಿಯಲ್ ವ್ಯಾಲ್ಯೂ ಇರೋದಿಲ್ಲ. 164 ಸ್ಟೇಟ್ಮೆಂಟ್ ಮಾಡಿಸ್ತಾರ, ನೋಡೋಣ. ಕೊಲೆಗೆ ಬಳಸಲಾಗಿದ್ದ ಕಾರುಗಳು ಸೀಸ್ ಆಗಿದ್ದಾವೆ. 4 ಕಾರ್ ಒಟ್ಟು, ಅದರಲ್ಲಿ 3 ಸೀಸ್ ಆಗಿದೆ. ಇದೊಂದು ಜೀಪ್ ರ್ಯಾಂಗ್ಲರು, ಒಂದು ಸ್ಕಾರ್ಪಿಯೋ, ಇನ್ನೊಂದು ಮಹೀಂದ್ರ ಥಾರ್ ಅನ್ಸುತ್ತೆ. ದರ್ಶನ್ ಓಡಾಡಿದ್ದಿದೆ ಕಾರ್ನಲ್ಲಿ. ಈ ಮಾಗಡಿ ರೋಡ್ DCP office ಹಿಂದ್ಗಡೆ ನಿಲ್ಲಿಸಿದ್ದಾರೆ ಎಲ್ಲ ಕಾರ್ಗಳನ್ನ. ಪ್ರದೋಷ್ ಹೆಸರಿನಲ್ಲಿ ರಿಜಿಸ್ಟರ್ಡ್ ಕಾರ್ಗಳು. ಆ ಜೀಪ್ನಲ್ಲಿ ಒಂದು ಫುಲ್ ಬಾಟಲ್ ವಿಸ್ಕಿ ಕೂಡ ಸಿಕ್ಕಿದೆಯಂತೆ, ವಿಸ್ಕಿ ಕೂಡ ಸಿಕ್ಕಿದೆ. ಈಗ 17 ಜನ ಆರೋಪಿಗಳು. ಪವಿತ್ರ ಗೌಡ, ದರ್ಶನ್ ಆರೋಪಿ ನಂಬರ್ 1 and 2, Puttaswamy ಆರೋಪಿ ನಂಬರ್ 3, ಚನ್ನಪಟ್ಟಣ ಮೂಲ, ರಾಮನಗರ, ರಾಘವೇಂದ್ರ ಚಿತ್ರದುರ್ಗದ ದೊಡ್ಡಪೇಟೆಯವನು, ನಂದೀಶ್ ಮಂಡ್ಯದ ಚಾಮಲಾಪುರ, ಜಗದೀಶ್ ಅಲಿಯಾಸ್ ಜಗ್ಗ ನಾಪತ್ತೆ, ಆರೋಪಿ ನಂಬರ್ 6, ಮಧ್ಯದಲ್ಲಿ ಸೇರಿಸಿರೋದು. ಅನು, ಇದು ಗಂಡ ಹೆಣ್ಣ ಅಂತ ನನಗೊಂಚೂರು ಡೌಟ್ ಇದೆ, ಇದು ನಾಪತ್ತೆ, ಅಕ್ಯೂಸ್ ನಂಬರ್ 7. ಇದು ಹೆಣ್ಣಾಗಿದ್ದರೆ ಕೇಸ್ನಲ್ಲಿ ಇಬ್ಬರು ಹೆಣ್ಮಕ್ಳಿದ್ದಾರೆ ಅಂತ. ಆರೋಪಿ ನಂಬರ್ 8 ರವಿ ನಾಪತ್ತೆ. ಆರೋಪಿ ನಂಬರ್ 9 ದರ್ಶನ್ ರಾಜು ನಾಪತ್ತೆ. ಆರೋಪಿ ನಂಬರ್ 10 ವಿನಯ್ ಅರೆಸ್ಟ್, ಅದ್ಯಾವುದೋ ಹೋಟೆಲ್ ಮಾಲೀಕ. ಆರೋಪಿ ನಂಬರ್ 11 ನಾಗರಾಜ, ರಾಮಕೃಷ್ಣ ನಗರ ಮೈಸೂರು ಅರೆಸ್ಟು. ಆರೋಪಿ number 12 Lakshmana, RPC layout Bengaluru arrest. ಆರೋಪಿ ನಂಬರ್ 13 ದೀಪಕ್, RR ನಗರದವನು ಅರೆಸ್ಟು. ಪ್ರದೂಷ್ ಗಿರಿನಗರದವನು ಅರೆಸ್ಟು.
ಆರೋಪಿ ನಂಬರ್ 15 ಕಾರ್ತಿಕ್ ಅಲಿಯಾಸ್ ಕಪ್ಪೆ ಅಂತೆ, ಗಿರಿನಗರದವನು, ಅರೆಸ್ಟು. ಆರೋಪಿ ನಂಬರ್ 16 ಕೇಶವಮೂರ್ತಿ, ಗಿರಿನಗರದವನು, ಅರೆಸ್ಟು. ಆರೋಪಿ ನಂಬರ್ 17 ನಿಖಿಲ್ ನಾಯಕ್, ಕೆಂಬತ್ತಹಳ್ಳಿ, ಬೆಂಗಳೂರು, ಅರೆಸ್ಟ್. 17 ಜನ ಆರೋಪಿಗಳು, 4 ಜನ ಅಬ್ಸ್ಕಾಂಡಿಂಗ್, ಈಗ 13 ಜನ ಅರೆಸ್ಟ್ ಆಗಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.